ಸಬ್ಸ್ಕ್ರೈಬ್ ಮಾಡಿ ನಮ್ಮ NTech Chanelನ ಹಾಗೂ ನಮ್ಮ ಲೇಟೆಸ್ಟ್ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಹೆಲೋ ಫ್ರೆಂಡ್ಸ್, ನಾನಿವತ್ತೊಂದು ಸೂಪರ್ ಅಪ್ಲಿಕೇಶನ್ ಬಗ್ಗೆ ನಿಮಗೆ ಹೇಳ್ತೀನಿ. ಈ ಅಪ್ಲಿಕೇಶನ್ ಸ್ಪೆಷಾಲಿಟಿ ಏನಂದರೆ, ನಮಗೇನಾದರೂ ಇನ್ಕಮಿಂಗ್ ಕಾಲ್ ಬಂದಾಗ ನಾವು ನಮ್ಮ ಫೋನ್ನ ಕಿವಿ ಹತ್ರ ಇಟ್ಕೊಂಡ್ರೆ ಸಾಕು, ಕಾಲ್ ಅನ್ನೋದು ಆಟೋಮೆಟಿಕ್ಕಾಗಿ ರಿಸೀವ್ ಆಗುತ್ತೆ. ಮತ್ತು ನಾವೇನಾದರೂ ಫೋನ್ನ ತಿರುವಾಕಿದ್ರೆ, ಅಂದರೆ ಫ್ಲಿಪ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಕಾಲ್ ಅನ್ನೋದು ಸೈಲೆಂಟ್ಗೆ ಬೀಳುತ್ತೆ. ಮತ್ತು ಇದೇ ಅಪ್ಲಿಕೇಶನಿಂದನೇ ನಾವು ಫೋನ್ ಅನ್ನೋದು ಶೇಕ್ ಮಾಡಿದ್ರೆ ಸಾಕು, ಡಿಸ್ಕನೆಕ್ಟ್ ಆಗೋ ಹಾಗೆ, ಕಾಲ್ ಡಿಸ್ಕನೆಕ್ಟ್ ಆಗೋ ಹಾಗೆ ನಾವು ಸೆಟ್ ಮಾಡ್ಕೋಬೋದು. ಸೊ ಆ ಅಪ್ಲಿಕೇಶನ್ ಬಗ್ಗೆನೇ ಇವಾಗ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ. ನೋಡಿ ಫ್ರೆಂಡ್ಸ್, ಆ ಅಪ್ಲಿಕೇಶನ್ ಹೆಸರು ಗೆಸ್ಟರ್ ಆನ್ಸರ್ ಅಂತ. ನಮಗೆ ಈ ಅಪ್ಲಿಕೇಶನ್ ಪ್ಲೇಸ್ಟೋರಲ್ಲಿ ಫ್ರೀಯಾಗಿ ಸಿಗುತ್ತೆ. ನಾ ಈ ಅಪ್ಲಿಕೇಶನ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ನೀವು ಅಲ್ಲಿಂದ ಬೇಕಾದರೂ ಇನ್ಸ್ಟಾಲ್ ಮಾಡ್ಕೋಬೋದು. ನೋಡಿ, ಇನ್ಸ್ಟಾಲ್ ಮಾಡಿದ್ಮೇಲೆ ಓಪನ್ ಮಾಡಿದ್ರೆ ಈ ಥರ ಬರುತ್ತೆ ಇಂಟರ್ಫೇಸು. ನೋಡಿ, ಇಲ್ಲಿ ಆಫ್ ಇರುತ್ತೆ, ನಾವು ಅದನ್ನು ಆನ್ ಮಾಡಬೇಕು. ಸೆಟಪ್ ಅಂತಿದೆಯಲ್ಲ, ಇದು ಆಫ್ ಇರುತ್ತೆ, ನಾವು ಅದನ್ನು ಆನ್ ಮಾಡಿ ನೆಕ್ಸ್ಟ್ ಕೊಡಬೇಕು. ನೋಡಿ, ಇಲ್ಲಿ ಮೂರು ಆಪ್ಷನ್ ಇದೆಯಲ್ಲ, ಈ ಮೂರನ್ನು ನಾವು ಆನ್ ಮಾಡಬೇಕು. ಆನ್ ಮಾಡಿ ಅಲೋ ಕೊಡಬೇಕು. ನೋಡಿ, ಓಕೆ ಕೊಡಬೇಕು. ನೋಡಿ, ಇಲ್ಲಿ ಕೆಲವೊಂದು ಆಪ್ಷನ್ ಬಂದಿದೆ, ಅವೆಲ್ಲ ಟಿಕ್ ಮಾರ್ಕ್ ಹಾಕಿದೆ. ಸೊ ನೋಡಿ, ಅವು ಒಂದು ಸಾರಿ ಓದ್ಕೊಳ್ಳಿ. ನೋಡಿ, ನಾವೇನಾದರೂ ಫೋನ್ನ ಅದೇ ಇನ್ಕಮಿಂಗ್ ಕಾಲ್ ಬಂದಾಗ ನಾವು ಫೋನ್ನ ಕಿವಿ ಹತ್ರ ಇಟ್ಕೊಂಡ್ರೆ ಆಟೋಮೆಟಿಕ್ಕಾಗಿ ಕಾಲ್ ಅನ್ನೋದು ರಿಸೀವ್ ಆಗುತ್ತೆ. ಮತ್ತು ಇನ್ನೊಂದು ಆಪ್ಷನ್ ಇದೆ, ನಾವು ಫೋನ್ನ ತಿರುವಾಕಿದ್ರೆ ಫೋನ್ ಅನ್ನೋದು ಸೈಲೆಂಟ್ ಮೋಡ್ಗೆ ಬೀಳುತ್ತೆ, ಅದೊಂದು ಆಪ್ಷನ್ ಇದೆ. ಮತ್ತು ಏನಾದರೂ ಫೋನ್ನ ಶೇಕ್ ಮಾಡಿದ್ರೆ ಫೋನ್ ಅನ್ನೋದು ಡಿಸ್ಕನೆಕ್ಟ್ ಆಗೋ ಹಾಗೆ ಇನ್ನೊಂದು ಆಪ್ಷನ್ ಇದೆ. ಸೊ ನೋಡಿ, ಈ ಮೂರು ಆಪ್ಷನ್ ಎನೇಬಲ್ ಮಾಡ್ಕೊಳ್ಳಿ. I think friends, ನೀವೇನಾದರೂ ಶೇಕ್ ಮಾಡಿ ಕಾಲ್ನ ಏನಾದರೂ ಡಿಸ್ಕನೆಕ್ಟ್ ಮಾಡ್ಬೇಕು ಅಂದ್ಕೊಂಡಿದ್ರೆ ಇಲ್ಲಿ ಐದನೇ ಆಪ್ಷನ್ ಇದೆಯಲ್ಲ, ಇದನ್ನು ಟಿಕ್ ಮಾಡಿದ್ರೆ ಸಾಕು, ಅದು ಎನೇಬಲ್ ಆಗುತ್ತೆ. ಸೊ ನಾನು ಮಾತ್ರ ಇದನ್ನು ಡಿಸೇಬಲ್ಲೇ ಮಾಡ್ತೀನಿ, ಟಿಕ್ ಮಾರ್ಕ್ ಅನ್ನೋದು ತೆಗೆದಾಕ್ತೀನಿ. ಯಾಕಂದರೆ ನಾನು ಫೋನ್ ಜೇಬಲ್ಲಿ ಇಟ್ಕೊಂಡು ನಾನು ಹೆಡ್ಸೆಟ್ ಹಾಕ್ಕೊಂಡು ಮಾತಾಡ್ತಾ ಇರ್ತೀನಿ ಫ್ರೆಂಡ್ಸ್ ಜೊತೆ ಎಲ್ಲ. ಸೊ ಮಾತಾಡೋವಾಗ ನಾನು ಮೂವ್ ಆಗ್ತಾ ಇರ್ತೀನಿ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ ಅಂದರೆ ಕಾಲ್ ಅನ್ನೋದು ಡಿಸ್ಕನೆಕ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಡಿಸ್ಕನೆಕ್ಟ್ ಆಗಬಾರ್ದಂತ ನಾನು ಇದನ್ನು ಏನದು ಟಿಕ್ ಮಾರ್ಕ್ ಅನ್ನೋದು ತೆಗೆದಾಕಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಡೆಫಿನೆಟಾಗಿ ಇಷ್ಟ ಆಗುತ್ತೆ ಅಂದ್ಕೊಳ್ತಾ ಇದ್ದೀನಿ. Thank you.